ಕಡಿಮೆಯಾಗುತ್ತದೆ. ಹತ್ತು. ರಕ್ತ ಹೆಪ್ಪುಗಟ್ಟಲು. ಪರಂಗಿ ಹಣ್ಣಿನಲ್ಲಿ ಫೈಬ್ರಿನ್ ಅಂಶವಿದ್ದು ಅದು ರಕ್ತದ ಹೆಪ್ಪುಗಟ್ಟುವಿಕೆಗೆ ಉತ್ತಮವಾಗಿದೆ. ಕೆಲವರಲ್ಲಿ ಗಾಯವಾದಾಗ ರಕ್ತವೂ ಸುರಿಯುತ್ತಲೇ ಇರುತ್ತದೆ. ಅಂಥವರು ಪ್ರತಿನಿತ್ಯ ಪರಂಗಿ ಹಣ್ಣನ್ನು ಸೇವಿಸಬೇಕು. ಇದು ರಕ್ತ ಹೆಪ್ಪುಗಟ್ಟುವಿಕೆಗೆ ಸಹಾಯಕವಾಗಿದೆ. ಹನ್ನೊಂದು. ಗಾಯವಾದಾಗ ಮತ್ತು ಹುಳಗಳ ಕಡಿತಕ್ಕೆ. ಪರಂಗಿ ಹಣ್ಣಿನ ಸಿಪ್ಪೆಯನ್ನು ಗಾಯದ ಮೇಲೆ ಇಟ್ಟು ಪಟ್ಟಿ ಕಟ್ಟಬೇಕು. ಇದರಿಂದ ಗಾಯವು ಬೇಗ ಒಣಗುತ್ತದೆ. ಇರುವೆಯಂತಹ ಹುಳಗಳು ಕಡಿದಾಗ ಪರಂಗಿ ಹಣ್ಣಿನ ಹೂವುಗಳನ್ನು ಸ್ವಲ್ಪ ಜಜ್ಜಿ ಹುಳು ಕಡಿತದ ಜಾಗದಲ್ಲಿ ಹಚ್ಚಬೇಕು. ಇದರಿಂದ ನೋವು, ಉರಿ ಎಲ್ಲವೂ ಕಡಿಮೆಯಾಗುತ್ತದೆ. ಹನ್ನೊಂದು. ಗಾಯವಾದಾಗ ಮತ್ತು ಹುಳಗಳ ಕಡಿತಕ್ಕೆ. ಇನ್ನು ಅನೇಕ ಉಪಯೋಗಗಳನ್ನು ಪರಂಗಿ ಹಣ್ಣು ಹೊಂದಿದ್ದು ಅತ್ಯಂತ ಸಹಾಯಕಾರಿಯಾಗಿದೆ. ಕಡಿಮೆ ಕ್ಯಾಲೋರಿ ಇರುವ ಹಣ್ಣು ಇದಾಗಿದೆ. ಹಾಗಾಗಿ ತೂಕ ಇಳಿಸಲು ಉತ್ತಮ ಆಹಾರವಾಗಿದೆ. ಪರಂಗಿ ಕಾಯಿಗಳನ್ನು ಅಡುಗೆಯಲ್ಲಿ ಬಳಸುತ್ತಾರೆ. ಇದು ಹೊಟ್ಟೆಯಲ್ಲಿ ಬೆಳೆಯಲು ಪ್ರಾರಂಭವಾಗುವ ಸಣ್ಣ ಪ್ರಮಾಣದ ಗಡ್ಡೆಗಳನ್ನು ಕರಗಿಸಲು ಸಹಾಯಕವಾಗಿದೆ. ಪರಂಗಿ ಹಣ್ಣಿನ ಜ್ಯೂಸ್, ಸಲಾಡ್ ಎಲ್ಲವೂ ಕೂಡ ದೇಹಕ್ಕೆ ಅತಿ ಉತ್ತಮವಾಗಿದೆ. ಇದು ದೇಹಕ್ಕೆ ಸ್ವಲ್ಪ ಪ್ರಮಾಣದ ಉಷ್ಣತೆಯನ್ನು ನೀಡುತ್ತದೆ. ಆದ್ದರಿಂದ ಇದು ಗರ್ಭಿಣಿಯರಿಗೆ ಉತ್ತಮವಾಗಿರುವುದಿಲ್ಲ. ಇಷ್ಟೆಲ್ಲ ಉಪಯೋಗಗಳಿರುವ ಪರಂಗಿ ಹಣ್ಣನ್ನು ನಾವು ದಿನನಿತ್ಯ ಸೇವಿಸುವ ಆಹಾರದಲ್ಲಿ ಸೇರಿಸಿಕೊಳ್ಳುವುದು ಉತ್ತಮ.